ದಸರಾ ಜ್ಯೋತಿ ದೇವಿ.
ಈಗ ಎಲ್ಲಿಂದ ಬಂದಿರೋದು ನೀವು?
ನಾವು ಹಿಳಿಯಿಂದ, ಮಹಾರಾಷ್ಟ್ರ ಸೋಲಾಪುರ್.
ಈಗ ಅಲ್ಲ, ಇದು ಎಲ್ಲಿಂದ ತಗೊಂಡ್ಬಂದಿರೋದು ಎಲ್ಲಿಂದ ಈಗ?
ಕಟೀಲ್.
ಕಟೀಲಿಂದ ಈಗ ಕೊಲ್ಲಾಪುರಕ್ಕೆ ಹೋಗ್ತಾ ಇದೀರಿ?
ಸೋಲಾಪುರ, ಸೋಲಾಪುರ್.
ಸೊಲ್ಲಾಪುರ.
ಸೋಲಾಪುರಲ್ಲಿ ನಮ್ಮದೊಂದು ಹಳ್ಳಿ ಐತಿ.
ಹಾ ಹಾ
ಸೋಲಾಪುರ ಜಿಲ್ಲಾ, ಅಕ್ಲೋಡ್ ತಾಲೂಕಾ, ಹಿಳಿ.
ಇದು ನಿಮ್ದು ಪ್ರತಿ ವರ್ಷನೂ ಹೋಗ್ತೀರಾ?
ಪ್ರತಿ ವರ್ಷ ಅಂತ.
ಪ್ರತಿ ವರ್ಷನೂ ಕಟೀಲಿಂದ ಸೊಲ್ಲಾಪುರ ತನಕ ಹೋಗ್ತೀರಾ?
ಕಟೀಲಿಂದ ಅಲ್ಲ, ಇದು ಕೊಲ್ಲಾಪುರ್, ನಾಂದೇಡ್, ನಾಶಿಕ್, ಸಪ್ತಶೃಂಗಿ.
ಓಹೋ, ಇದು ಕಟೀಲದಿಂದ ಹಚ್ಚಿದ್ದು ಈಗ ಅಲ್ಲಿ ತನಕನೂ?
ಅಲ್ಲಿ ತನಕ ನಡ್ಕೊಂತ ಹೋಗ್ಬೇಕು. 25 ಜನ ಇದೆ.
ಅದು ಈಗ ಹಂಗೆ ತಾಕ್ತಾ ಇರೋದಕ್ಕೆ ಏನ್ ಹಾಕ್ತಾ ಇದ್ದೀರಾ ಅದಕ್ಕೆ?
ಇದಕ್ಕೆ ಎಣ್ಣೆ.
ಎಣ್ಣೆ ಅಷ್ಟೇ?
ಹಾ, ಎಣ್ಣೆ ಅಷ್ಟೇ. ಎಣ್ಣೆ, ಅದರ ಒಳಗೆ ಬತ್ತಿ.
ಎಷ್ಟು ದಿನಕ್ಕೆ ಪ್ಲಾನ್ ಮಾಡಿದಿರ ಇದು?
ಇದು ನಾವು ಒಂದು ತಿಂಗಳು, 2 ತಿಂಗಳಿಂದ.
2 ತಿಂಗಳಿಗೆ?
ತಿಂಗಳು, 2 ತಿಂಗಳಿಂದ ಪ್ಲಾನ್.
ಯಾವಾಗ ಸ್ಟಾರ್ಟ್ ಮಾಡಿರೋದು ಇದು?
ಈಗ ನಾವು ಬರೋದು 12ನೇ ತಾರೀಕಿಗೆ ಬಂದೇವೆ. 12ನೇ ತಾರೀಕಿಗೆ, ಈಗ 22ನೇ ತಾರೀಕಿಗೆ ನಾವು ಊರ್ ಕಡೆ ಹೋಗ್ಬೇಕು.
ಓಹೋ, ಪ್ರತಿ ವರ್ಷನೂ ಹೋಗ್ತೀರಾ ಇದು?
ಪ್ರತಿ ವರ್ಷದಂತೂ ಹೋಗ್ತೀವಿ.
ಎಷ್ಟು ದಿವಸ ಆಯ್ತು ಸ್ಟಾರ್ಟ್ ಮಾಡಿ?
ಈಗ ಸ್ಟಾರ್ಟ್ ಮಾಡಿ ಇವತ್ತು ಎರಡನೇ ದಿವಸ ಆಯ್ತು.
ಚಪ್ಪಲ್ ಹಾಕೊಂಡು ಅಲ್ಲಿಂದನೂ ಬರ್ತಾ ಇದೀರಿ?
ಏ ಚಪ್ಪ, ಹಾ, ಚಪ್ಪ ಊರಲ್ಲೇ ಬಿಟ್ಟೆ. ಈಗ ಇವು ಬರೋದೇ 8 ದಿನ, 2 ದಿವಸ.